ನಮಸ್ಕಾರ ವೀಕ್ಷಕರೇ, ಸಮತಾ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ವೀಕ್ಷಕರೇ, ಕಣ್ಣು ತೆರೆದರೆ ಜನನ, ಕಣ್ಣು ಮುಚ್ಚಿದರೆ ಮರಣ ಎಂಬಂತೆ ಚಿಕ್ಕೋಡಿ ತಾಲೂಕಿನ ಮಾಂಜರಿ ಗ್ರಾಮದಲ್ಲಿ ಇಂದು ಬೆಳ್ಳಂಬೆಳಗ್ಗೆ ಒಂದು ಘನಘೋರ ಘಟನೆ ನಡೆದಿದೆ. ಅದುವೇ ಮಹಾದೇವಿಯ ಮರಣ. ವೀಕ್ಷಕರೇ, ಮುಂಜಾನೆ ನಸುಕಿನಲ್ಲಿ ವಾಕಿಂಗ್ ಹೋಗುವುದು ಸರ್ವೇ ಸಾಮಾನ್ಯವಾಗಿದೆ. ಅದರಂತೆ ಇಂದು ನಸುಕಿನ ಜಾವ ಸುಮಾರು 5:30 ಗಂಟೆಗೆ ಮಹಾದೇವಿ ಯಮನಪ್ಪ ಕಾಂಬಳೆ ಉರ್ಫ್ ಮಾಯಣ್ಣನವರ್, ವಯಸ್ಸು 61 ಎಂಬುವವರು ದಿನನಿತ್ಯದಂತೆ ನಸುಕಿನ ವೇಳೆಯಲ್ಲಿ ವಾಕಿಂಗ್ ಮಾಡಲು ಎಂದು ಹೊರಟಾಗ ಇವರ ಹಿಂದಿನಿಂದ ಬಂದು ಟ್ರಕ್ ಒಂದು ಡಿಕ್ಕಿ ಹೊಡೆದು ತಲೆಯ ಮೇಲಿಂದ ಹಾಯ್ದು ಹೋದ ಘಟನೆ ಇಂದು ನಡೆದಿದೆ. ಅಪಘಾತದಲ್ಲಿ ಮೃತ ಮಹಿಳೆ ಮಹಾದೇವಿ ಕಾಂಬಳೆ, ವಯಸ್ಸು 61 ಎಂದು ಗುರುತಿಸಲಾಗಿದೆ. ಇವರು ಅಂಗನವಾಡಿಯ ಸಹಾಯಕಿಯಾಗಿ ಸೇವೆ ಸಲ್ಲಿಸಿ ಒಂದು ವರ್ಷದ ಹಿಂದಷ್ಟೇ ನಿವೃತ್ತಿಯಾಗಿದ್ದರು. ಮಹಾದೇವಿ ಕಾಂಬಳೆ ಇವರ ಮೈಮೇಲೆ ಹಾದುಹೋದ ಟ್ರಕ್ ಸಂಖ್ಯೆ MH 10 Z 4329 ಎಂದು ಗುರುತಿಸಲಾಗಿದ್ದು, ಇದನ್ನ ಸಾರಂಗ ಕಡಕೆಯವರು ವಾಹನ ಚಲಾಯಿಸುತ್ತಿದ್ದರು. ಇವರ ವಯಸ್ಸು 25 ವರ್ಷ ಎಂದು ಗುರುತಿಸಲಾಗಿದೆ. ಮಹಾದೇವಿಯ ಈ ದುರ್ಮರಣ ಕಂಡು ಮಹಾದೇವಿಯ ಸಂಬಂಧಿಕರು ಮಾಂಜರಿ ಗ್ರಾಮಕ್ಕೆ ಸಂಬಂಧಿಸಿದ ಅಂಕಲಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ದೂರು ದಾಖಲಿಸಿಕೊಂಡ ತಕ್ಷಣ ಅಂಕಲಿ ಪೊಲೀಸ್ ಠಾಣಾ ಅಧಿಕಾರಿಗಳು ಮೃತ ಮಹಿಳೆ ಮಹಾದೇವಿ ಇವರ ಮೈಮೇಲೆ ಹಾಯ್ದು ಪರಾರಿಯಾದ ಟ್ರಕ್ನವನನ್ನು ಹಿಡಿಯಲು ಶೋಧ ಕಾರ್ಯ ಮಾಡುವಾಗ ಪಕ್ಕದಲ್ಲಿರುವ ಭೋಜಕರ ಆಫೀಸ್ನ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿರುವುದು ಕಂಡುಬಂದಿದೆ. ಇದನ್ನು ಗಮನಿಸಿದ ಪೊಲೀಸ್ ಅಧಿಕಾರಿಗಳು ಚಾಲಕನನ್ನು ಮತ್ತು ವಾಹನವನ್ನು ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಏನೇ ಆಗಲಿ ವೀಕ್ಷಕರೇ, ಈ ಘನಘೋರ ಸಾವಿನಿಂದ ದುಃಖ ತೃಪ್ತರಾದ ಮಹಾದೇವಿ ಕಾಂಬಳೆ ಇವರ ಕುಟುಂಬಸ್ಥರು, ಗ್ರಾಮಸ್ಥರು ಹಾಗೂ ಅಪಾರ ಬಂಧು ಬಳಗದವರಿಗೆ ಆಗಿರುವ ದುಃಖವನ್ನು ಭರಿಸುವ ಶಕ್ತಿ ಆ ಭಗವಂತನು ಕರುಣಿಸಲಿ ಎಂದು ಪ್ರಾರ್ಥಿಸುತ್ತಾ, ಹಿರಿಯರ ನಾಣ್ಣುಡಿಯಂತೆ ಸಾವಿನ ಮೆರವಣಿಗೆ ಸಮಾಧಿಯವರೆಗೆ ಮಾತ್ರ, ಅಲ್ಲಿ ಉಳಿಯುವವನು ನೀನೊಬ್ಬನೇ, ಈಗಿನಿಂದ ಒಂಟಿತನ ರೂಢಿ ಮಾಡಿಕೋ ಅಂತ ಹೇಳ್ತಾ ವಿಶೇಷವಾಗಿ ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸುವವರು ಮಾಂಜರಿ ಗ್ರಾಮದ ಸಮಸ್ತ ಜನತೆ, ಅಪಾರ ಬಂಧು ಬಳಗ ಮತ್ತು ಸಮತಾ ನ್ಯೂಸ್ ಕನ್ನಡ ಬಳಗ ಅಂತ ಹೇಳ್ತಾ ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಸಮತಾ ನ್ಯೂಸ್ ಕನ್ನಡವನ್ನ. ನಮಸ್ಕಾರ.